Reverse singer ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವ್ಯ. ಇವತ್ತು ಪ್ರೇಮಿಗಳ ದಿನ. ಪ್ರೇಮಿಗಳ ದಿನ ಅಂದ್ರೆ ನಮಗೆ ನೆನಪಾಗೋದು ಕೆಂಪು ಕೆಂಪು ಗುಲಾಬಿಗಳು, ಚಾಕ್ಲೇಟ್ಸ್ಗಳು, ಹಾಗೆ ಲವ್ ಸಾಂಗ್ಗಳು. ನೀವೆಲ್ಲ ಸಾಮಾನ್ಯವಾದ ರೊಮ್ಯಾಂಟಿಕ್ ಲವ್ ಸಾಂಗ್ಸ್ಗಳನ್ನ ಕೇಳಿರ್ತೀರಿ. ಆದ್ರೆ ಇವತ್ತು ನಾವು ನಿಮಗೆ ರಿವರ್ಸ್ ಲವ್ ಸಾಂಗ್ಸ್ಗಳನ್ನ ಕೇಳಿಸ್ತೀವಿ. ಇದನ್ನ ಹಾಡೋದಕ್ಕೆ ನಮ್ಮ ಜೊತೆ ಇವತ್ತು ವಿಶೇಷ ಅತಿಥಿಯೊಬ್ರು ಇದ್ದಾರೆ. ಸೊ ವೀಕ್ಷಕರೇ, ಇವತ್ತು ವ್ಯಾಲೆಂಟೈನ್ಸ್ ಡೇ, ಪ್ರೇಮಿಗಳ ದಿನಾಚರಣೆ. ಸೊ ಪ್ರೇಮಿಗಳ ದಿನಾಚರಣೆ ಅಂದ್ರೆ ಏನಾದ್ರೂ ಒಂದು ಸ್ಪೆಷಲ್ ಇರಬೇಕಲ್ಲ. ಸೊ ಇವತ್ತು ಪ್ರೇಮಿಗಳ ದಿನಾಚರಣೆ ಪ್ರಯುಕ್ತ ರಿವರ್ಸ್ ಆಗಿ ಲವ್ ಸಾಂಗ್ ಗಳನ್ನ ಹಾಡೋದಕ್ಕೆ ನಮ್ಮ ಜೊತೆ ಇದ್ದಾರೆ reverse singer anusha ಅವರು. ಸೊ ಅನುಷಾ ಅವರು ಯಾವ ರೀತಿ ಹಾಡುಗಳನ್ನ ಹಾಡ್ತಾರೆ ಅನ್ನೋ ಕುತೂಹಲ ನಿಮ್ಗೂ ಕೂಡ ಇರುತ್ತೆ. ಸೊ ಆ ಕುತೂಹಲಕ್ಕೆ ನಾವು ಕೂಡ ಉತ್ತರ ಕೊಡ್ತೇವೆ. ಈಗ ಮೊದಲಿಗೆ ಅನುಷಾ ಅವರು ನಮ್ಮ ಜೊತೆ ಇದ್ದಾರೆ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅನುಷಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ನಿಮ್ಗೆ ಆತ್ಮೀಯವಾದಂತಹ ಸ್ವಾಗತ.
Thank you so much. First of all ನೋಡ್ತಾ ಇರೋ ಎಲ್ಲ ವೀಕ್ಷಕರಿಗೂ ನಿಮ್ಮ reverse singer anusha ಕಡೆಯಿಂದ ನಮಸ್ಕಾರಗಳು and happy Valentine's Day.
So Anusha, reverse singer Anusha ಅಂತಲೇ ನೀವು ಖ್ಯಾತಿಯನ್ನ ಗಳಿಸಿದ್ರಿ. ಎಲ್ಲರೂ ಕೂಡ reverse singer anusha ಅಂತಲೇ ಕರೀತಾರಂತ, ರಿವರ್ಸ್ ಅನುಷಾ ಅಂತ. ಸೊ ಈ ಒಂದು ನಿಮ್ಮ ಜರ್ನಿ, ರಿವರ್ಸ್ ಸಾಂಗ್ ಹಾಡುವಂಥ ಜರ್ನಿ ಆರಂಭ ಆದ್ದು ಹೇಗೆ ಅಂತ?
ಯಾ ಬೇಸಿಕ್ಲಿ ಇದು ನಾನು ಮೇ ಬಿ ಥರ್ಡ್ ಸ್ಟ್ಯಾಂಡರ್ಡಲ್ಲಿದ್ದೆ. ಆವಾಗ ನಾನು ಹಿಂಗೆ ಸ್ನಾನ ಮಾಡ್ತಾ ನನಗೆ ಈ ಉಲ್ಟಾ ಸಾಂಗ್ ಹೆಂಗೆ ಬಂದ್ರೆ ಎಲ್ಲರೂ ಸ್ಟ್ರೇಟ್ ಹಾಡ್ತಾರೆ, ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡಬೇಕು ಅಂತ ಅಂದ್ಕೊಂಡಾಗ ನನಗೆ ಈ ಉಲ್ಟಾ ಸಾಂಗ್ ಹಾಡೋಕ್ಕೆ ಶುರು ಆಗಿದ್ದು. ಆ್ಯಂಡ್ ನಾನು ಇದನ್ನು ನನ್ನ ಅಪ್ಪ ಅಮ್ಮನ ಹತ್ರ ಹೇಳಿದೆ. ಅವ್ರಿಗೂ ಇದು ಫಸ್ಟು ಆಶ್ಚರ್ಯ ಅನ್ನಿಸ್ತು, ಉಲ್ಟಾ ಹಾಡ್ತೀಯಾ ಹೇಗೆ ಅಂತ. Then ಅವ್ರಿಗೂ ಖುಷಿ ಆಯಿತು, ಯಾವುದೇ ಬರ್ಕೊಳ್ತೆ ಬಾಯ್ ಹಾಟ್ ಮಾಡ್ದಲ್ಲೇ ನಾನು ಉಲ್ಟಾ ಹಾಡ್ತೀನಿ ಅಂತ. ಅದು ಹಾಗೆ ಫಸ್ಟ್ ನನ್ನ ಶೋಸ್ಗಳಿಂದ ಶುರುವಾಗಿ ಹಾಗೆ ಅವ್ರು ನನ್ನ ಎಲ್ಲ ಪ್ರೋಗ್ರಾಮ್ಸ್ಗೂ ಸಪೋರ್ಟ್ ಮಾಡ್ತಾ ಬಂದು ರಿವರ್ಸ್ singing ಹಿಂಗೆ ಬೆಳೀತಾ ಬಂತು.
ಸೊ ಅನುಷಾ, ನೀವು ಚಿಕ್ಕಂದಿಂದಲೇ ತಮ್ಮ ಬಾಲ್ಯದ ಥರ್ಡ್ ಸ್ಟ್ಯಾಂಡರ್ಡ್ನಿಂದಲೇ ಇಂಥದ್ದು ಸಾಂಗ್ಸನ್ನು ಹಾಡೋದಕ್ಕೆ ಅಭ್ಯಾಸ ಮಾಡ್ಕೊಳ್ಳಿ, ಒಂದಷ್ಟು ಶೋಗಳಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರಿ. ಸೊ ಹೀಗಿರಬೇಕಾದ್ರೆ ಮನೆಯವರ ಸಪೋರ್ಟ್, ಅಪ್ಪ ಅಮ್ಮನ ಸಪೋರ್ಟ್ ಇರ್ಬೋದು, ಸೊ ಅವರ ಸಪೋರ್ಟ್ ಹೇಗಿತ್ತು ಅಂತ?
ಯಾ ಬೇಸಿಕ್ಲಿ ನಾನು ಚಿಕ್ಕವಳು ಇರುವಾಗಿಂದನೂ ನನ್ನ ಅಕಾಡೆಮಿಕ್ಸ್ ಇರ್ಬೋದು, ನನ್ನ ಟ್ಯಾಲೆಂಟ್ ವಿಷಯ ಇರ್ಬೋದು, ಅಪ್ಪ ಅಮ್ಮನ ಸಪೋರ್ಟ್ ತುಂಬಾ ಇದೆ. Because ಅವ್ರ ಸಪೋರ್ಟ್ ಇಲ್ಲ ಅಂದರೆ I could do nothing today. ಅವ್ರ ಸಪೋರ್ಟ್ ತುಂಬಾ ಇದೆ ಆ್ಯಂಡ್ ಫ್ರೆಂಡ್ಸು, ರಿಲೇಟಿವ್ಸ್ ಎಲ್ಲರದ್ದು ಸಪೋರ್ಟ್ ಇದೆ. ಜೊತೆಗೆ ಈಗ ನನಗೆ ಇಂಪಾರ್ಟೆಂಟಾಗಿ ತುಂಬಾ ಸಪೋರ್ಟ್ ಸಿಗ್ತಾ ಇರೋದು ನನ್ನ ಅಪ್ಪ ಅಮ್ಮ ಆ್ಯಂಡ್ ನನ್ನ ಬೆಸ್ಟ್ ಫ್ರೆಂಡ್ ಅರ್ಜುನ್ ಅಂತ ಹೇಳಿ. ಸೊ ಇವ್ರು ಮೂರು ಜನ ನಾನು ಏನೇ ಪ್ರೋಗ್ರಾಮ್ ಮಾಡ್ತೀನಿ ಅಂದರು ಅಥವಾ ನಾನು ಏನೇ ಒಂದು ಇನಿಷಿಯೇಟಿವ್ ತೊಗೊತೀನಿ ಅಂತಂದ್ರೂ ತುಂಬಾ ಸಪೋರ್ಟ್ ಮಾಡ್ತಾರೆ, ಎಂಕರೇಜ್ ಮಾಡ್ತಾರೆ. So if I could do something ಅಂದರೆ ಅದೇನಿದ್ರು ಅಪ್ಪ ಅಮ್ಮ ಅರ್ಜುನ್ ಅವ್ರ ಮೂರು ಜನದ ಸಪೋರ್ಟಿಂದಾನೆ ಅಂತ ಹೇಳ್ಬೋದು.
ಸೊ ಅನುಷಾ, ಕಾಲೇಜೆಲ್ಲ ಆಯಿತು, ಸೊ ಮನೆಯಲ್ಲಿ ಸಪೋರ್ಟ್ ಹಂಗಿದೆ, ಸೊ ಹೊರಗಡೆ ಯಾವ ಥರ ಜನ ಗುರುತಿಸ್ತಾರೆ ಅಂತ?
ಇನಿಷಿಯಲ್ ನಾನು ಲೈಕ್ ಸ್ಕೂಲ್ ಡೇಸಿಂದನೂ ಬರೀ ಅಕಾಡೆಮಿಕ್ಸ್ ಅಂತಲೇ ಇರಲಿಲ್ಲ ನಾನು. ಈ ಕಲ್ಚರಲ್ ಪ್ರೋಗ್ರಾಮ್ಸಲ್ಲಿದ್ದೆ ಆ್ಯಂಡ್ ಇವನ್ ನಾನು ಸ್ಪೋರ್ಟ್ಸಲ್ಲಿ ಕೂಡ ಇದ್ದೆ. ಸ್ಕೂಲ್ ಟೈಮ್ಸಲ್ಲಿ ಹಾಕಿ ಆಡ್ತಾ ಇದ್ದೆ ನಾನು. ಆಮೇಲೆ ಈ singing ಇರ್ಬೋದು ಅಥವಾ ಹೋಸ್ಟಿಂಗಲ್ಲಿ ನಂಗೆ ತುಂಬ ಇಂಟ್ರೆಸ್ಟ್ ಇದೆ. ಸೊ ಆ್ಯಂಕರಿಂಗ್, ಹೋಸ್ಟಿಂಗ್ ಇದೆಲ್ಲ ಮಾಡ್ತಾಯಿದ್ದೆ. ಇದು ಹೆಂಗೆ ಹಂಗೆ reverse singer ಕೂಡ ನನಗೊಂಥರ ಆ್ಯಡ್ ಆನ್ ಆಗ್ತಾ ಬಂತು. ಸೊ ನಾನು ಎಲ್ಲ ಕಡೆ ಶೋಸ್ ಕೊಟ್ಟಾಗ ಉಲ್ಟಾ ಹಾಡು ಹಾಡ್ತಿದ್ದಿದ್ದಾಗಲಿ, ಅವಾಗ ರೆಕಗ್ನೈಸ್ ಮಾಡ್ಬೇಕಾದ್ರೆ ಜನ ಓ ನೀವು ಉಲ್ಟಾ ಹಾಡು ಹಾಡ್ತಿದ್ರಿ ಅಲ್ವಾ ಅಂತ ಹೇಳ್ತಿದ್ದಿದ್ದಾಗಲಿ, ಲೈಕ್ ಎಲ್ಲ ತುಂಬ ಖುಷಿ ಕೊಡ್ತಿದ್ದು. ಇವಾಗೂ ಅಷ್ಟೇ, ಲೈಕ್ ಈಗ ಸ್ಟಡೀಸ್ ಅಂತ ಮಧ್ಯ ಸ್ವಲ್ಪ ಫುಲ್ ಸ್ಟಡೀಸ್ ಕಾನ್ಸಂಟ್ರೇಷನ್ ಇತ್ತು. ಆ್ಯಂಡ್ ಇವಾಗ ಸ್ವಲ್ಪ I can take a break ಅನ್ನೋ ಥರ, ಆ್ಯಂಡ್ ಇದನ್ನು ನನ್ನ ಪ್ಯಾಷನ್ ಬಿಡಬಾರ್ದು ಅನ್ನೋ ರೀಸನಿಂದ ನಾನು ರಿವರ್ಸ್ singing ನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಆ್ಯಂಡ್ ಹೀಗೆ ನನ್ನ ಟ್ಯಾಲೆಂಟ್ ನಡೀತಾ ಇದೆ.
ವೀಕ್ಷಕರೇ, ನಿಮಗೆ ಅನುಷಾ ಅವರ ಪರಿಚಯ ಆಯಿತು, ಅವರ ಟ್ಯಾಲೆಂಟ್ ಬಗ್ಗೆ ಗೊತ್ತಾಯಿತು. ಸೊ ಅವ್ರು ರಿವರ್ಸ್ ಹಾಡುಗಳನ್ನ ಹಾಡೋದ್ರಲ್ಲಿ ಫೇಮಸ್ ಅಂತ ಕೂಡ ಗೊತ್ತಾದ್ಮೇಲೆ ನೀವೀಗ ಅವರ ಹಾಡುಗಳನ್ನ ಕೇಳೋದಕ್ಕೆ ಕುತೂಹಲ ಭರಿತರಾಗಿರ್ತಾರೆ. ಸೊ ಇವತ್ತು ಪ್ರೇಮಿಗಳ ದಿನಾಚರಣೆ, ಹಾಗಾಗಿ ಕನ್ನಡದಲ್ಲಿ ಮೊದಲಿಗೆ ಪ್ರೇಮಿಗಳ ದಿನಾಚರಣೆ, ಪ್ರೇಮಿಗಳ ಸಾಂಗ್ ಅಂದ್ರೆ ನಮಗೆ ತಕ್ಷಣ ನೆನಪಾಗೋದು ರವಿಚಂದ್ರನ್ ಅವರು. ಸೊ ರವಿಚಂದ್ರನ್ ಅವರ ಹಾಡುಗಳನ್ನ ಈಗ ಅನುಷಾ ಹಾಡ್ತಾರೆ. ಅವ್ರ ಹತ್ರ ಮೊದಲಿಗೆ ಕೇಳೋಣ ಇವತ್ತು ಯಾವ ಲವ್ ಸಾಂಗ್ಗಳನ್ನ ಹಾಡ್ತಾರೆ, ಮೊದಲಿಗೆ ಯಾವ ಸಾಂಗ್ ಅನ್ನ ಹಾಡ್ತಾರೆ ಅಂತ. ಸೊ ಅನುಷಾ,
ಸೊ ನೀವು ಹೇಳ್ದಂಗೆ ಫಸ್ಟು ಪ್ರೇಮಿಗಳ ದಿನ ಅಂದಿದ ತಕ್ಷಣ ಜ್ಞಾಪಕ ಆಗೋದೇ ರವಿಚಂದ್ರನ್ ಅವರು. ಸೊ ಅವರ ಪ್ರೇಮಲೋಕ ಚಿತ್ರದ ಇದು ನನ್ನ ನಿನ್ನ ಪ್ರೇಮಗೀತೆ ಚಿನ್ನನ ಹಾಡ್ತೀನಿ. ಇದು ನನ್ನ ನಿನ್ನ ಪ್ರೇಮಗೀತೆ ಚಿನ್ನ, ಇದು ಎಷ್ಟು ಸಾರಿ ಹಾಡಿದರೂ ಚೆನ್ನ, ಇದು ನಿಲ್ಲಲಾರದೆಂದು ಕೊನೆಯಾಗಲಾರದೆಂದು ಈ ಪ್ರೇಮಲೋಕದ ಗೀತೆಯು. ಇದನ್ನ ರಿವರ್ಸ್ ಮಾಡಿ ಹಾಡ. ದುಯ್ ನನ್ನ ನನ್ನಿ ಮಾ ಪ್ರತೇಗಿ ನಚ್ಚಿ, ದುಯ್ಡುಂಹ ದೂರಗಿ ಹದೇರ ನಚ್ಚಿ, ದುಯ್ಲನ್ನದೊಂದರೆಲ ನೆಕೊಗಾಯದೊಂದರೆಲ ಈ ಮಾಪ್ರದ ಕಲೋಯುತೆಗಿ, ದುಯ್ ನನ್ನ ನನ್ನಿ ಮಾಪ್ರತೇಗಿ ನೆಚ್ಚಿ.
ನಿಜಕ್ಕೂ ಅನುಷಾ ಆಶ್ಚರ್ಯ ಆಗುತ್ತೆ, ಇಷ್ಟು ಸಲೀಸಾಗಿ ಆ ಸಾಹಿತ್ಯವನ್ನ, ಮಾಮೂಲಿ ಸಾಹಿತ್ಯವನ್ನ ನಮಗೆ ನೆನ್ಪಿಟ್ಕೊಳ್ಳೋದು ಕಷ್ಟ, ಅಂಥದ್ರಲ್ಲಿ ಲಿರಿಕ್ಸ್ ಉಲ್ಟಾ ಪಲ್ಟಾ ಮಾಡಿ ಹಾಡೋದು ನಿಜಕ್ಕೂ ಚಾಲೆಂಜಿಂಗ್. ಸೊ ನೆಕ್ಸ್ಟ್ ಪ್ರೇಮಿಗಳ ದಿನಾಚರಣೆಗೋಸ್ಕರ ನಮಗೆ ಯಾವ ಹಾಡನ್ನು ಹಾಡ್ತಿದ್ದೀನಿ?
ಓಕೆ, ಇವಾಗ ನಾನು ಒಂದು ಪ್ಲೆಸೆಂಟ್ ಸಾಂಗ್ ಹಾಡಬೇಕು ಅಂತ ಇದ್ದೀನಿ. ಲವ್ ಗುರು ಚಿತ್ರದ ತಂಗಾಳಿ ತಂದೆಯ ನನ್ನ ಬಾಳಲಿನ. ತಂಗಾಳಿ ತಂದೆಯ ನನ್ನ ಬಾಳಲಿ, ಸಂಗಾತಿಯಾಗುವ ಸವಿಗನಸಲಿ, ಕೈ ಜಾರಿ ಹೋದೆಯ ನಗುತ್ತಾ ನಗುತ್ತಾ, ಮತ್ತೊಮ್ಮೆ ಬಂದೆಯ ಕೊಲುತ್ತಾ ಕೊಲುತ್ತಾ, ತಂಗಾಳಿ ತಂದೆಯ ನನ್ನ ಬಾಳಲಿ, ಸಂಗಾತಿಯಾಗುವ ಸವಿಗನಸಲಿ.
ಇದನ್ನು ರಿವರ್ಸ್. ಲೀಗಾಂತ ಯದೆಂಬ ತುಗನ ತುಗನ ತೀಗಾಂಸ ಗೂಯಬ ವಿಸಲಿನ ಸಕ ಕೈರಿ ಜಾಯೋ ದೇಹ ತುಗನ ತುಗನ ಲಿತ್ತೊಮ್ಮೆ ಯದೆಂಬ ತಲುಕ ತಲುಕ ಲೀಗಾಂತ ಯದೆಂಬ ನನಲಿನ ಸಕ.
ಸೊ ವೀಕ್ಷಕರೇ, ಅನುಷಾ ಅವರು ಕನ್ನಡ ಲವ್ ಸಾಂಗ್ಗಳನ್ನ ರಿವರ್ಸ್ ಆಗಿ ಹಾಡೋದನ್ನ ನೀವು ಕೇಳಿದ್ರಿ. ಹಾಗೆ ಹಿಂದಿ ಸಾಂಗ್ಗಳನ್ನ ಕೂಡ ಅನುಷಾ ಹಾಡ್ತಾರೆ. ಅದಕ್ಕಿಂತ ಮುಂಚೆ ನೀವು ತಗೊಳ್ಳಿ ಪುಟ್ಟದೊಂದು ಬ್ರೇಕ್. ಬ್ರೇಕ್ ಆದ್ಮೇಲೆ reverse singer ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಮ್ ಜೊತೆ ಇದ್ದಾರೆ ಈಗ reverse singer anusha ಅವರು. ಈಗಾಗಲೇ ಅವರ ಕಂಠಸಿರಿಯಲ್ಲಿ ಅನೇಕ ಹಾಡುಗಳನ್ನ ಕೇಳಿದ್ವಿ, ಮತ್ತಷ್ಟು ಹಾಡುಗಳನ್ನ ಕೇಳೋಣ. ಅದಕ್ಕಿಂತ ಮುಂಚೆ ಅನುಷಾ, ಈಗ ನೀವು ರಿವರ್ಸ್ ಆಗಿ ಎಲ್ಲ ಸಾಂಗ್ ಅನ್ನ ಹಾಡ್ತೀವಿ, ಸೊ ಹಾಗಾಗಿ ಸ್ಟ್ರೈಟ್ ಸಾಂಗ್ ಹಾಡ್ಲಿಕ್ಕೆ ಕಷ್ಟ ಆಗ್ತಿದ್ಯಾ ಅಥವಾ ಎಲ್ಲಾ ಸಾಂಗ್ ಹಾಡುವಾಗ ರಿವರ್ಸೇ ಬರುತ್ತಾ ಹೇಗೆ ಅಂತ?
ಇಲ್ಲ, ನಂಗೆ ಅದು ಯಾವತ್ತೂ ಲೈಕ್ ಕಷ್ಟ ಅನಿಸಿಲ್ಲ. Because ನಾನು ಚಿಕ್ಕದ್ರಿಂದ ನಾನು ಇದನ್ನು ಸ್ಟಾರ್ಟ್ ಮಾಡಿದಾಗಿಂದ ನಾನು ಆ ಸ್ಟ್ರೇಟ್ ಸಾಂಗ್ನ ನಾನು ಹಾಗೆ ರಿವರ್ಸ್ ಮಾಡ್ತೀನಿ. ಅದನ್ನು ವರ್ಡಿಂಗ್ಸ್ ಮಾತ್ರ ರಿವರ್ಸ್ ಮಾಡ್ತಿದ್ದೆ. So with the same tune ನಾನು ಹಾಡ್ತಿದ್ದಿದ್ದರಿಂದ ಈಗ ಲೈಕ್ ಯಾವ ಸ್ಟ್ರೈಟ್ ಸಾಂಗ್ ಹಾಡಿದ್ರು ರಿವರ್ಸ್ ತಕ್ಷಣ ಬಾಯಿಗೆ ಬಂದ್ಬಿಡತ್ತೆ ನನಗೆ. ಸೊ ಯಾವತ್ತೂ ಪ್ರಾಬ್ಲಮ್ ಅನಿಸಿಲ್ಲ. ಸ್ಟ್ರೈಟು ಹಾಡ್ಬೋದು, reverse with the same tune ಇಮಿಡಿಯೇಟಾಗಿ ನಾನು ಹಾಡ್ಬೋದು ಲಿರಿಕ್ಸ್ ಗೊತ್ತಿತ್ತು ಅಂತ.
ಅನುಷಾ, ನಿಮ್ಮ ಬಾಯಲ್ಲಿ ಕನ್ನಡ ಸಾಂಗನ್ನ ರಿವರ್ಸ್ ಆಗಿ ಹಾಡೋದನ್ನ ಕೇಳಿದ್ವಿ, ಈಗ ನಮಗೆ ಹಿಂದಿ ಹಾಡನ್ನ ಕೇಳಬೇಕು ಅಂತ ಅನಿಸ್ತಾ ಇದೆ. ಸೊ ಯಾವ ಹಾಡನ್ನ ಹಾಡ್ತೀರಾ ಈಗ?
ಇವಾಗ ನಾನು ಇದು ಒಂಥರ ಫೇಮಸ್ ಅಥವಾ ಹಿಟ್ ಆಗಿರೋ ಮೂವಿ ಆಶಿಕಿ ಟು, ಆ್ಯಂಡ್ ಈ ಸಾಂಗ್ ತುಂಬ ಜನಕ್ಕೆ ಇಷ್ಟ ಆಗಿರೋವಂಥ ಸಾಂಗು ತುಮ್ ಹಿ ಹೋ ಸಾಂಗ್ನ ಹಾಡ್ತೀನಿ ನಾನು ಇವಾಗ. ಹಮ್ ತೇರೆ ಬಿನಾ ಅಬ್ ರಹ ನಹಿ ಸಕ್ತೆ, ತೇರೆ ಬಿನಾ ಕ್ಯಾ ವಜೂದ್ ಮೇರಾ, ತುಜ್ಸೆ ಜುದಾ ಕರ್ ಹೋ ಜಾಯೇಂಗೆ ತೋ ಖುದ್ ಸೆ ಹಿ ಹೋ ಜಾಯೇಂಗೆ ಜುದಾ, ಕ್ಯೋಂಕಿ ತುಮ್ ಹಿ ಹೋ ಅಬ್ ತುಮ್ ಹಿ ಹೋ ಜಿಂದಗಿ ಅಬ್ ತುಮ್ ಹಿ ಹೋ, ಚೈನ್ ಭೀ ಮೇರಾ ದರ್ದ್ ಭೀ ಮೇರಿ ಆಶಿಕಿ ಅಬ್ ತುಮ್ ಹಿ ಹೋ. ಈಗ ಇದನ್ನ ರಿವರ್ಸ್ ಹಾಡಿದ್ರೆ, ಮಾರೆ ते नबी बाहिर ही ना तक से रेत नबी यद्दव जुर में जतु से दजूर का ही हमें तक हे ही हूँ मैं गे दजू के क्यों मातु हो ही बा मातु हो ही गिंदजी बा मातु हो ही नाचै भी रमरदाद भी रेमकी शिया बा ತೂ ಹೋ ಹಿ.
ನಿಜಕ್ಕೂ ಶಾ ಆಶ್ಚರ್ಯ ಆಗತ್ತೆ. ಯಾಕಂತ ಹೇಳಿದ್ರೆ ಕೆಲವರು ಅನ್ಕೋಬೋದು ಯಾವ ಥರ ಹಾಡುತ್ತೆ, ನಮ್ಮ ಮಾತೃಭಾಷೆ Kannada ಸೋಕೆ ಹಾಡ್ಬೋದು, ಸೊ ಹಿಂದಿ ಹಾಡಬೇಕು ಅಂದರೆ ಅದೆಲ್ಲ ಒಂಥರ ಪ್ರಾಕ್ಟೀಸ್, ಅದು ಎಷ್ಟು ಪ್ರಾಕ್ಟೀಸ್ ಇರ್ಬೋದು ಅಂತ ಅದರ ಹಿಂದೆ ಅಂತ.
ಹೌದು, ಲೈಕ್ ಇನಿಷಿಯಲಿ ನಾನು ಸ್ಟಾರ್ಟ್ ಮಾಡಿದ್ದು Kannada ಸಾಂಗ್ಸಿಂದನೇ, ನಾನು ಆ ರಿವರ್ಸ್ ಮಾಡ್ತಾ ಶುರು ಆಗಿದ್ದು. ಆಮೇಲೆ ಹಾಗೆ ಅಂದ್ಕೊಂಡೆ ಯಾಕೆ ಲೈಕ್ Kannada ಒಂದೇ ಎಲ್ಲ ಭಾಷೆನೂ ಟ್ರೈ ಮಾಡೋಣ ಅಂತ. ಸೊ ಅವಾಗ ಒಂಥರ ಎಲ್ಲ ಈಸಿ ಆಗ್ತಾ ಬಂತು. ಸೊ ಇವಾಗ Kannada, ಹಿಂದಿ, ತೆಲುಗು, ತಮಿಳು ಲೈಕ್ ಲಿರಿಕ್ಸ್ ನನಗೆ ಗೊತ್ತಿತ್ತು ಅಂದರೆ ನಾನು ರಿವರ್ಸ್ ಮಾಡ್ತೀನಿ, ಯಾವ ಲ್ಯಾಂಗ್ವೇಜ್ ಆದರೂ ಪ್ರಾಬ್ಲಮ್ ಇಲ್ಲ.
ಆಶಿಕಿ ಟು ಸಿನಿಮಾದ ತುಮ್ ಹಿ ಹೋ ಹಾಡನ್ನ ಅನುಷಾ ಹಾಡಿದ್ರು. ನಾವು ಕೂಡ ಅವರ ಕಂಠಸರಿಗೆ ವಾವ್ ಅಂತ ಹೇಳಿದ್ವಿ. ಈಗ ಇನ್ನೊಂದು ಹಾಡು ಹಾಡೋಕೆ ಅನುಷಾ ರೆಡಿ ಆಗಿದ್ದಾರೆ. ಬನ್ನಿ ಕೇಳೋಣ ಯಾವ ಹಾಡು ಹಾಡ್ತಾರೆ ಅಂತ. ಓಕೆ ಅನುಷಾ, ಈಗ ನಮಗೋಸ್ಕರ ಯಾವ ಸಾಂಗ್ ಅನ್ನು ಹಾಡ್ತಾ ಇದ್ದೀರಾ ನೀವು?
ನಾನಿವಾಗ ಏಕ್ ವಿಲನ್ ಮೂವಿದು ಇದೊಂದು one of the most beautiful song ಅಂತಲೇ ಹೇಳ್ಬೋದು, ತೇರಿ ಗಲಿಯಾ ಸಾಂಗ್ನ ಹಾಡ್ತೀನಿ. ಯಹಿ ಡೂಬೆ ದಿನ ಮೇರೆ, ಯಹಿ ಹೋತೆ ಹೇ ಸವೇರೆ, ಯಹಿ ಮರನಾ ಔರ್ ಜೀನಾ, ಯಹಿ ಮಂದಿರ್ ಔರ್ ಮದೀನಾ, ತೇರಿ ಗಲಿಯಾ ಗಲಿಯಾ ತೇರಿ ಗಲಿಯಾ ಮುಜ್ಕೋ ಭಾವೆ ಗಲಿಯಾ ತೇರಿ ಗಲಿಯಾ, ತೇರಿ ಗಲಿಯಾ ಗಲಿಯಾ ತೇರಿ ಗಲಿಯಾ, ಯಹಿ ತಡ್ಪಾವೆ ಗಲಿಯಾ ತೇರಿ ಗಲಿಯಾ. ಈಗ ಇದನ್ನ ರಿವರ್ಸ್ ಮಾಡಿ ಹೇಳ್ತೀನಿ. ಹಿಯ ಡೇಬು ನದಿರೆ ಮೇ ಹಿಯ ಹೇತೆ ಹೋರವೇಸಾ, ಯಹಿ ನರ್ಮರೋ ನಜಿ ಹಿಯ ರಂದಿಮರೋ ನದಿ ಮಾ, ರೀತೆ ಯಲಿಗ ಯಲಿಗ ರೀತೆ ಯಲಿಗ ಜಮುಕೋವೆ ಭಾ ಯಲಿಗ ರೀತೆ ಯಲಿಗ ರೀತೆ ಯಲಿಗ.
ಓಕೆ ಅನುಷಾ, ತುಂಬ ಚೆನ್ನಾಗಿ ಹಾಡಿದ್ರಿ. ಸೊ ಕ್ಲಾಸಲ್ಲಿ ಫ್ರೆಂಡ್ಸ್ ಎಲ್ಲ ಹಾಡಿಸ್ತಾರಾ ಅಥವಾ ಮಾತಾಡುವಾಗ ನಿಮಗೆ ರಿವರ್ಸ್ ಆಗಿ ಮಾತಾಡಿಸ್ತಾರಾ, ಯಾವ ಥರ ಮಾತಾಡಿಸ್ತಾರಾ, ಫ್ರೆಂಡ್ಸ್ ಏನು ಹೇಳ್ತಾರೆ ಅಂತ?
ಫ್ರೆಂಡ್ಸು ಎಲ್ಲನೂ ತುಂಬಾ ಖುಷಿ ಪಡ್ತಾರೆ. ಇನ್ಫ್ಯಾಕ್ಟ್ ಟೀಚರ್ಸು ಎಲ್ಲರಿಗೂ ಗೊತ್ತಿರೋದ್ರಿಂದ ಕ್ಲಾಸಲ್ಲಿ ಯಾವಾಗಿರೋ ಲೀಜರ್ ಅವರ್ಸು, ಫ್ರೀ ಅವರ್ಸ್ ಎಲ್ಲ ಇದ್ದಾಗ ಬಂದು ರಿವರ್ಸ್ ಸಾಂಗ್ ಹಾಡು ಅಂತ ಕೇಳಿ ಹಾಡಿಸಿದ್ದು ಇದೆ. ಸೊ ಮಾತಾಡೋದು ಹೌದು ಹಾಡ್ತೀನಿ, ಜೊತೆಗೆ ಈಗ ಅಭ್ಯಾಸ ಆಗಿರೋದ್ರಿಂದ ಮಾತಾಡೋದು ಒಂದೊಂದು ಸತಿ ರಿವರ್ಸ್ ಬಂದ್ಬಿಡುತ್ತೆ. ಬಟ್ ಯಾ ಮಾತಾಡೋದು ಯಾವತ್ತೂ ಮಾತಾಡಿಲ್ಲ, ಸಾಂಗ್ಸ್ ಮಾತ್ರ ರಿವರ್ಸ್ ಹಾಡ್ತಾ ಇರ್ತೀನಿ.
ಓಕೆ ಅನುಷ್, ಈಗ ಫ್ರೆಂಡ್ಸ್ಗೆ ಗೊತ್ತು ಅನುಷಾ ರಿವರ್ಸ್ ಆಗಿ ಹಾಡ್ತಾಳೆ, ರಿವರ್ಸ್ ಸಾಂಗು ಅನುಷಾ ಅಂತ ಎಲ್ಲ ಗೊತ್ತು. ಸೊ ಸೆಲೆಬ್ರಿಟಿಗಳು ಯಾರಾದ್ರೂ ಮುಂದೆ ಹಾಡಿದಿದ್ಯಾ, ಅವರಿಂದ ಶಬಾಷ್ಗಿರಿ ಪಡ್ಕೊಂಡಿದ್ದು ಅಂಥದ್ದೇನಾದ್ರೂ ಎಕ್ಸ್ಪೀರಿಯನ್ಸ್ ಆಗಿದೆಯಾ ಹೇಗೆ ಅಂತ?
ಹಾಂ, ನಾನು ಎಲ್ಲ ಸೆಲೆಬ್ರಿಟೀಸ್ ಮುಂದೆನೂ ಹಾಡಿದ್ದೀನಿ. Because ನನಗೆ ಈ ಟ್ಯಾಲೆಂಟು ಚೈಲ್ಡ್ಹುಡ್ಡಿಂದ ಇದ್ದಿದ್ದರಿಂದ ತುಂಬ ಕಡೆ ಶೋಸ್ ಕೊಟ್ಟಿದ್ದೀನಿ. ಅವಾಗ ಪ್ರಿಯಾಂಕಾ ಉಪೇಂದ್ರ ಅವ್ರು ಇರ್ಬೋದು, ದೇವರಾಜ್ ಅವ್ರು ಇರ್ಬೋದು, ಗಣೇಶ್, ಸಿಹಿ ಕಹಿ ಚಂದ್ರು, ಈ ಥರ ಸೆಲೆಬ್ರಿಟೀಸ್ ಮುಂದೆನೂ ನಾನು ಹಾಡಿದ್ದೀನಿ. ಇನ್ಫ್ಯಾಕ್ಟ್ ಗಣೇಶ್ ಅವ್ರು ಅವಾಗ ಅಂದಿದ್ರು, ಅಂದರೆ ಸ್ಟೇಟ್ ಹಾಡೋದನ್ನೇ ನಮಗೆ ಜ್ಞಾಪಕ ಇಟ್ಕೊಂಡು ಹಾಡೋದು ಕಷ್ಟ, ಅಂಥದ್ರಲ್ಲಿ ಇದಕ್ಕೆ ಯಾವುದೇ ಮೀನಿಂಗ್ ಇಲ್ದಲೇ ನೀವು ರಿವರ್ಸ್ ಹಾಡು ಹಾಡ್ತೀರಾ ಅಂತ ಹೇಳಿದರು. ಸೊ ಹೀಗೆ ಸೆಲೆಬ್ರಿಟೀಸಿಂದನೂ ಅಪ್ರಿಷಿಯೇಷನ್ ತೊಗೊಂಡಿದ್ದೀನಿ.
ಓಕೆ, ಅನುಷಾ ಅವರ ಬಾಯಲ್ಲಿ ಎರಡು ಮೂರು ಹಿಂದಿ ಸಾಂಗ್ಗಳನ್ನ ಕೇಳಿದ್ವಿ. ಇವತ್ತು ವ್ಯಾಲೆಂಟೈನ್ಸ್ ಡೇ ಬೇರೆ, ಸೊ ಹಾಗಾಗಿ ಪ್ರೇಮಗೀತೆ, ಹಿಂದಿಯ ಪ್ರೇಮಗೀತೆಗಳನ್ನ ಅವರ ಬಾಯಲ್ಲಿ ಕೇಳಬೇಕು ಅನ್ನೋ ಕುತೂಹಲ ನಮಗೂ ಇದೆ. ಹಾಗಾಗಿ ಹಿಂದಿಯ ಖ್ಯಾತ ಸಿನಿಮಾ ಡಿ ಡಿ ಎಲ್ ಜೆಯ ಸಾಂಗ್ ಅನ್ನ ನಮಗೋಸ್ಕರ ಅನುಷಾ ಹಾಡ್ತಾರೆ. ಸೊ ಅನುಷಾ, ನಿಮ್ಗಾಗಿ.
ಹಾಂ ಹೌದು, ನೀವು ಹೇಳ್ದಂಗೆ like Hindi one of the evergreen movie ಅಂತ ಅನ್ಬೋದು. ಆ್ಯಂಡ್ ಆ ಮೂವಿ ಎಲ್ಲ ಸಾಂಗ್ಸ್ ಕೂಡ ಹಿಟ್ಟಾಗಿದೆ ಡಿ ಡಿ ಎಲ್ ಜೆದು. ಸೊ ತುಜೆ ದೇಖಾ ತೋಯೆ ಜಾನಾ ಸನಮ್ ಅನ್ನೋ ಒಂದು ಹಿಟ್ ಸಾಂಗನ್ನು ನಾನು ಇವಾಗ ಹಾಡ್ತೀನಿ. ತುಜೆ ದೇಖಾ ತೋಯೆ ಜಾನಾ ಸನಮ್, ಪ್ಯಾರ್ ಹೋತಾ ಹೇ ದಿವಾನಾ ಸನಮ್, ಅಬ್ ಯಹಾಂ ಸೆ ಕಹಾ ಜಾಯೇ ಹಮ್, तेरी बाहों में मर जाए हम, तुझे देखा तो ये जाना सनम. ಈಗ ಇದನ್ನು ನಾನು ರಿವರ್ಸ್ ಮಾಡಿ ಹಾಡಿದ್ರೆ, ಜೇತು ಖದೇ ತೋ ನಾ ಜಾಮಾನಾಸ್, ರ್ಯಾಪ್ತ ಹೋ ಹೇ ನವದಿ ಮನಸ್, ಬಹಾಯಾ ಸೆ ಹಕಾಯೆ ಜಮಾ, ರೀತೆ ಹೋ ಬಾ ಮೇರಾ ಮಯೇ ಜಮಾ, ಜೇತು ಖದೇ ತೋ ನ ಜಾಮಾನಾಸ್.
ಅನುಷಾ ಅವರ ಬಗ್ಗೆ ತಿಳ್ಕೊಂಡ್ವಿ, ಅವರ ಬಾಯಲ್ಲಿ ಹಿಂದಿ ಹಾಡುಗಳನ್ನ ಕೂಡ ಕೇಳಿದ್ವಿ. ಈಗ ಎಲ್ರಿಗೊಂದು ಡೌಟ್ ಇರುತ್ತೆ, ಸೊ ಈ ಎಲ್ಲ ಹಾಡುಗಳನ್ನ ಹಾಡ್ಬೇಕಾದ್ರೆ ಅನುಷಾ ಬೈ ಹಟ್ ಮಾಡ್ತಾರಾ, ಯಾವ ತರ ಪ್ರಾಕ್ಟೀಸ್ ಮಾಡ್ತಾರಾ ಅಂತ. ಈ ಎಲ್ಲ ಪ್ರಶ್ನೆಗಳಿಗೆ ಅನುಷಾ ಉತ್ತರ ಕೊಡ್ತಾರೆ. ಅದಕ್ಕಿಂತ ಮುಂಚೆ ನೀವು ತಗೊಳ್ಳಿ ಪುಟ್ಟದೊಂದು ಬ್ರೇಕ್. ಬ್ರೇಕ್ ಆದ್ಮೇಲೆ reverse singer ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸೊ ಈಗ ಅನುಷಾ ಅವರು ಹಿಂದಿ ಹಾಡುಗಳನ್ನ ಹಾಡಿದ್ರು, ಹಾಗೆ ಕನ್ನಡ ಹಾಡುಗಳನ್ನ ಕೂಡ ಹಾಡಿದ್ರು. ಈಗ ನಿಮ್ಮ ಹತ್ರ ಒಂದು ಡೌಟ್ ಇರ್ಬೋದು, ಓ ಅನುಷಾ ಅವರು ಈ ಎಲ್ಲ ಹಾಡುಗಳನ್ನ ಯಾವ ತರ ಪ್ರಾಕ್ಟೀಸ್ ಮಾಡ್ತಾರೆ, ಮೊದಲೇ ಬೈ ಹರ್ಟ್ ಮಾಡ್ಕೊಂಡು ಬರ್ತಾರಾ, ಈ ಎಲ್ಲ ಅನುಮಾನಗಳಿರತ್ತೆ. ಸೊ ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡೋದಕ್ಕೆ ನಿಮಗೆ ಇಲ್ಲೇ ಒಂದು ಅನುಷಾ ಅವರಿಗೆ ಟೆಸ್ಟ್ ಅನ್ನ ಮಾಡ್ತೇನೆ. ನಾನು ಒಂದು ಹಾಡನ್ನ ಹಾಡ್ತೀನಿ, ಸೊ ಆ ಒಂದು ಹಾಡನ್ನ ಹೇಳ್ತೀನಿ, ಸೊ ಆ ಹಾಡನ್ನ ಅನುಷಾ ಅವರು ಹಾಡ್ತಾರೆ. ಸೊ ಆಗ ನಿಮ್ಮ ಎಲ್ಲಾ ಡೌಟ್ಗಳಿಗೂ ಕೂಡ ಉತ್ತರ ಸಿಗತ್ತೆ. ಸೊ ಅನುಷಾ ಪ್ರೇಮಿಗಳ ನೆಚ್ಚಿನ ಸಾಂಗ್ ಕೂಡ, ಹಾಗೆ ಸೂಪರ್ ಹಿಟ್ ಸಾಂಗ್ ಕೂಡ ಅದು ಮುಂಗಾರು ಮಳೆಯ ಅನಿಸುತ್ತಿದೆ ಸಾಂಗ್. ಸೊ ಆ ಅನಿಸುತ್ತಿದೆ ಸಾಂಗ್ ಅನ್ನ ನಮಗೋಸ್ಕರ ಹಾಡ್ತೀರಾ ಅಂತ?
ಹಾಂ ಹೌದು, ನೀವೇ ಹೇಳ್ದಂಗೆ ತುಂಬ ಜನಕ್ಕೆ ಈ ಡೌಟ್ ಇರುತ್ತೆ, ಅಂದರೆ ನಾನು ಈ ಹಾಡನ್ನು ಹೇಗೆ ಬರ್ಕೊಂಡು ರಿವರ್ಸ್ ಮಾಡ್ತೀನ ಅಥವಾ ಬೈ ಹಾರ್ಟ್ ಮಾಡ್ತೀನ ಅಂತ. ಸೊ ಬೇಸಿಕ್ಲಿ ನಾನು ಫಸ್ಟ್ ಇದನ್ನು ಕಲಿಯ ನಾನು ಯಾವಾಗ ಸ್ಟಾರ್ಟ್ ಮಾಡಿದೆ ಇದನ್ನು, ಆವಾಗಲೂ ಕೂಡ ನಾನು ಯಾವತ್ತೂ ಬರ್ಕೊಂಡಿಲ್ಲ. ಒಂದು ಸಾಂಗ್ ನನಗೆ ಸ್ಟ್ರೇಟ್ ಬರ್ತಿತ್ತು, ಸೊ ಅದರಲ್ಲಿ ಏನಾದ್ರು ಡಿಫ್ರೆಂಟಾಗಿ ಮಾಡಬೇಕು ಅಂದಾಗ ರಿವರ್ಸ್ ಮಾಡೋಕ್ಕೆ ಶುರು ಮಾಡಿದ್ದು. ಈಗ ನೀವು ಹೇಳ್ದಂಗೆ ಅನಿಸುತ್ತಿದೆ ಸಾಂಗ್ನ ಹಾಡ್ತೀನಿ. ಅನಿಸುತ್ತಿದೆ ಯಾಕೋ ಇಂದು ನೀನೇನೆ ನನ್ನವಳು, ಮಾಯದ ಲೋಕದಿಂದ ನನಗಾಗೆ ಬಂದವಳೆಂದು, ಆಹಾ ಎಂಥ ಮಧುರ ಯಾತನೆ. ಕೊಲ್ಲು ಹುಡುಗಿಯೊಮ್ಮೆ ನನ್ನ ಹಾಗೆ ಸುಮ್ಮನೆ, ದೇತಿ ಸುನಿಯ ಕೋಯಾ ದುಮ್ಮಿ ನೇನೆ ದುಮ್ಳೆ ಬನಾನ ದಾಯ ಮಾದಂದಿಕಾಲೋ ಗೆಗೆನಾನ ದುಮ್ಳೆ ವದಂಬ ಹಾತಾಮ್ಯರದುಮ ನೇತಯ ಲುಕ್ಕೊಗಿಡು ಹುಮೇವೋ ನಾನ ಗೆಹಾನೆಮ್ಮಸೂ ದೇತಿ ಸುನಿಯ ಕೋಯಾ ದುಮ್ಮಿ.
ಸೊ ಅನುಷಾ, ನೀವು ಸಿನಿಮಾಗೆಲ್ಲ ಹೋಗ್ತೀರಾ? ಸೊ ಸಿನಿಮಾಗೆ ಹೋದಾಗ ಯಾವ್ದಾದ್ರು ಸಿನಿಮಾದಲ್ಲಿ ಒಳ್ಳೆ ಸಾಂಗ್, ನಿಮ್ಗೆ ಇಷ್ಟ ಆದ ಸಾಂಗ್ ಬಂದ ಕೂಡಲೇ ಅದನ್ನ ರಿವರ್ಸ್ ಆಡೋದಕ್ಕೆ ಪ್ರಾಕ್ಟೀಸ್ ಮಾಡ್ತೀರಾ ಹೇಗೆ ಅಂತ?
ಹಾಂ ಹೌದು, ಮೂವೀಸ್ ಎಲ್ಲ ತುಂಬಾ ನೋಡ್ತೀನಿ. ಸೊ ಆ ಮೂವೀಸಲ್ಲಿ ತುಂಬ ಟ್ರೆಂಡಿಂಗ್ ಯಾವ ಸಾಂಗ್ ಇದೆ, ಜನರಿಗೆಲ್ಲ ಯಾವ್ದು ತುಂಬ ಇಷ್ಟ ಆಗ್ತದೆ, ಆ ಸಾಂಗ್ಸ್ನ ನಾನು ಯೂಶ್ವಲಿ ಫಸ್ಟ್ ಸ್ಟ್ರೇಟ್ ಕಲಿತು then ಅದನ್ನು ನಾನು ಇಮಿಡಿಯೇಟಾಗಿ ರಿವರ್ಸ್ ಮಾಡ್ತೀನಿ. ಆ ಲಿರಿಕ್ಸ್ ತಿಳ್ಕೊಂಡ್ಮೇಲೆ ಸ್ಟ್ರೈಟು ನಾನು ಅದನ್ನು ರಿವರ್ಸ್ ಮಾಡಿ ಹಾಡ್ತೀನಿ ಎಲ್ಲ ಥರದ ಸಾಂಗ್ಸನ್ನು.
ಓಕೆ ಅನುಷಾ, ಈಗ ನನಗೆ ತುಂಬ ಇಷ್ಟದ ಸಾಂಗ್ ಇತ್ತೀಚೆಗೆ ರಿಲೀಸ್ ಆಗಿ ಸಾಕಷ್ಟು ಹೆಸರು ಮಾಡಿದಂಥ ಸಾಂಗ್ ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ, ಸೊ ಆ ಸಾಂಗನ್ನು ಹಾಡ್ಬೋದಾ ಅಂತ?
ಇನ್ಫ್ಯಾಕ್ಟ್ ನೀವು ಹೇಳ್ದಂಗೆ ನನಗೂ ಕೂಡ ತುಂಬ ಇಷ್ಟವಾದ ಸಾಂಗ್ ಇದು ಸಾಲುತ್ತಿಲ್ಲವೇ. ಸೊ ಅದನ್ನು ಹಾಡಿದೆ. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ನಿನ್ನ ಹಾಗೆ ಮತ್ತು ಬೇರೆ ಇಲ್ಲವೇ, ಒಂದೇ ಸಮನೆ ನಿನ್ನ ನೋಡುತ್ತಿದ್ದ ಮೇಲೆ ತುಂಬ ಸಲಿಗೆಯಿಂದ ಬೆರೆತು ಹೋದ ಮೇಲೆ ಪಕ್ಕದಲ್ಲೇ ಕುಳಿತುಕೊಂಡು ನಿನ್ನ ಮೈಗೆ ಅಂಟಿಕೊಂಡು ಉಸಿರು ಉಸಿರು ಬೆಸೆದ ಮೇಲೂ. ಇದನ್ನ ಉಲ್ಟಾ. ಲೂಸವೆಲ್ಲತಿ ಲೂಸವೆಲ್ಲತಿ ನನಗೆ ಹಾರೆ ಬೆತು ಮಧುರೈ ದೆವೊನೆ ಮಸನುನಿ ಡೋನದತ್ತಿಲೇಮೆ ಬಂತು ಕೆಲಸದಮ್ಮಿ ದೂರದತ್ತು ನೇನೆ ಕಪ್ಪಲಿ ತಳುತಿ ಕುಡುಂಕು ಗೇಮ ಗೇಮ ಟಿಂಕಡುಂಕು ರುಸಿಯು ರುಸಿಯು ತೆರೆ ಬಾಲು ಮೇ ಲೂಸವೆಲ್ಲತಿ ಲೂಸವೆಲ್ಲತಿ.
ಈಗ ಹಾಡಬೇಕಾದ್ರೆ, ರಿವರ್ಸ್ ಹಾಡಬೇಕಾದ್ರೆ ಕೇವಲ ಆ ಲಿರಿಕ್ಸನ್ನು ನೆನ್ಪಿಟ್ಕೊಳ್ಳೋದು ಮಾತ್ರ ಅಲ್ಲ, ಶ್ರುತಿ ಕೂಡ ಹಾಗೆ ಇರಬೇಕು. ಸೊ ಅದನ್ನೆಲ್ಲ ಯಾವ ಥರ ಬ್ಯಾಲೆನ್ಸ್ ಮಾಡ್ಕೊಳ್ತೀರಿ ಅಂತ?
ನಾನು ಆ್ಯಕ್ಚುಲಿ ಸಂಗೀತ, ನನ್ನ ಮ್ಯೂಸಿಕ್ ಮೊದಲಿಂದನೂ ಇಂಟ್ರೆಸ್ಟ್ ಇತ್ತು. ನಾನು ಕ್ಲಾಸಿಕಲ್ಲು, ಲೈಟ್ ಮ್ಯೂಸಿಕ್ ಎರಡೂ ಕಲಿತಿದ್ದೆ. ಸೊ ಶ್ರುತಿ, ಟ್ಯೂನ್ ಎಲ್ಲ ಅದರಿಂದ ಇರ್ಬೋದು. ಬಟ್ ಈ ರಿವರ್ಸ್ singing ನನ್ನ ಪ್ಯಾಷನ್ನಾಗಿ ಕಲ್ತಿದ್ದಿದ್ದು. ಸೊ ನನಗೆ ಅದೊಂದು ಐಡಿಯಾ ಬಂತು, ಡಿಫ್ರೆಂಟಾಗಿ ಏನಾದರೂ ಮಾಡ್ಬೋದು ಅಂದಾಗ ಅದು ನ್ಯಾಚುರಲಾಗಿ ನಾನು ಉಲ್ಟಾ ಹಾಡೋಕ್ಕೆ ಶುರು ಮಾಡಿದೆ. ಸೊ ಆವಾಗ ನನಗೆ ರಿವರ್ಸ್ ಸಾಂಗ್ನ ನಾನು ಶುರು ಮಾಡಿದ್ದು. ನನಗೆ ಆ ರಿವರ್ಸ್ ವರ್ಡಿಂಗ್ಸ್ ಮಾಡೋದ್ರಲ್ಲಿ ಯಾವುದೂ ಪ್ರಾಬ್ಲಮ್ ಇಲ್ಲ. ಸೊ ಅದು ಆಟೋಮೆಟಿಕ್ಲಿ ಬಂದ್ಬಿಡುತ್ತೆ. ಆ್ಯಂಡ್ ಟ್ಯೂನು ಇದೆಲ್ಲ ವಿತ್ the same song ಹೇಗಿರುತ್ತೆ ನಾನು ಹಾಗೆ ಹಾಡ್ತೀನಿ.
ಓಕೆ ಅನುಷಾ, ಇವತ್ತು ಪ್ರೇಮಿಗಳ ದಿನ. ಸೊ ಪ್ರೇಮಿಗಳಿಗಾಗಿ ನಿಮ್ಮ ಕಡೆಯಿಂದ ಯಾವ ಸಾಂಗನ್ನು ಡೆಡಿಕೇಟ್ ಮಾಡ್ತೀರಿ ಅಂತ?
ಹಾಂ, ಓಕೆ, ಈಗ ನನ್ನ ಕಡೆಯಿಂದ ಈ ಪ್ರೇಮಿಗಳ ದಿನಕ್ಕೆ ಸತ್ಯ is in love ಅನ್ನೋ ಒಂದು ಸಾಂಗ್ನ ನಾನು ಡೆಡಿಕೇಟ್ ಮಾಡ್ತೀನಿ. ಸೆರೆಯಾದೆನು ಸೆರೆಯಾದೆನು ಕಣ್ಣಲ್ಲೇನೆ, ಮರೆಯಾದೆನು ಮರೆಯಾದೆನು ನನ್ನಲ್ಲೇನೆ, ನನ್ನ ಪಾಲಿಗೆ ಈ ಬಾಳಿಗೆ ಎಲ್ಲಾನು ನೀನೇ. Satya is in love, Satya is in love, Satya is in love, Satya is in love. ರಸನೋದಯ ರಸನೋದಯ ನಕನಲನೆ, ರಮನೋದಯ ರಮನೋದಯ ನನ್ನಲೇನೆ, ನನಗೇಲಿ ಪಾಯಿಗೇಳಿ ಬಾ ನುಲ್ಲಾಯನೇನಿ, ತ್ಯಾಸಾಸನ ನೈವಲ್ ತ್ಯಾಸಾಸನ ನೈವಲ್ ತ್ಯಾಸಾಸನೈವಲ್ ತ್ಯಾಸಾಸನೈವಲ್.
ಅನುಷಾ ಅವರು ಸತ್ಯ ಇನ್ ಲವ್ ಸಿನಿಮಾದ ಹಾಡನ್ನ ಹಾಡೋದನ್ನ ಕೇಳಿದ್ವಿ ನಾವು. ಈಗ ನೆಕ್ಸ್ಟ್ ಅನುಷಾ ಅವರ ಪ್ರಾಜೆಕ್ಟ್ಗಳೇನು, ಫ್ಯೂಚರಲ್ಲಿ ಯಾವ ಥರ ಪ್ಲಾನ್ಸ್ ಅನ್ನ ಹಾಕೊಂಡಿದ್ದಾರೆ ಬನ್ನಿ ಕೇಳೋಣ. ಅನುಷಾ, ಈಗಾಗಲೇ ನೀವು ಸಾಕಷ್ಟು ಹಾಡುಗಳನ್ನ ಹಾಡಿದ್ರಿ ನಮಗೋಸ್ಕರ. ನೆಕ್ಸ್ಟ್ ನಿಮ್ಮ ಪ್ಲಾನ್ಸ್ ಏನು, ಮುಂದೆ ಏನು ಈ ಥರ ಮಾಡಬೇಕು ಅಂತ ಏನಾದರೂ ಪ್ಲಾನ್ಸ್ ಹಾಕೊಂಡಿದ್ದೀರಾ ಹೇಗೆ ಅಂತ?
ರಿವರ್ಸ್ singing ನನ್ನ ಪ್ಯಾಷನ್ ಆಗಿರೋದ್ರಿಂದ ಅದನ್ನು ನಾನು ಬಿಡಲ್ಲ. ಸೊ ಈಗ ಆಲ್ರೆಡಿ ಫೇಸ್ಬುಕ್ಕಲ್ಲಿ reverse singer anusha ಅಂತ ನನ್ನದೇ ಪೇಜ್ ಕ್ರಿಯೇಟ್ ಮಾಡಿದ್ದೀನಿ. ಅದರಲ್ಲಿ ನನ್ನ ಲೇಟೆಸ್ಟ್ ಸಾಂಗ್ಸ್ ಯಾವ್ದ್ಯಾವ್ದಿದೆ ಅದನ್ನೆಲ್ಲಾನು ರಿವರ್ಸ್ ಹಾಡ್ತಾ ಹೋಗ್ತೀನಿ, ಯಾವ ಟ್ರೆಂಡಿಂಗ್ ಸಾಂಗ್ಸ್ ಇರುತ್ತೋ ಅದನ್ನು. ಅದಕ್ಕೆ ವೀಡಿಯೋಗ್ರಫಿ, ಎಡಿಟಿಂಗ್ ಎಲ್ಲ ನನ್ನ ಫ್ರೆಂಡ್ ಅರ್ಜುನ್ ಹೆಲ್ಪ್ ಮಾಡ್ತಿದ್ದಾನೆ. ಆ್ಯಂಡ್ ಹಾಗೇ ಹೊಸ ಯಾವ ಸಾಂಗ್ಸ್ ಇರುತ್ತೆ ಎಕ್ಸಿಸ್ಟಿಂಗ್ ಸಾಂಗ್ಸ್ಗೆ ಲಿರಿಕ್ಸ್ ಕೂಡ ಚೇಂಜ್ ಮಾಡಿ ಹಾಡ್ತೀನಿ. ಅಂದರೆ ನಮ್ಮ ಅಪ್ಪ ಅದನ್ನು ಲಿರಿಕ್ಸ್ ಆ್ಯಕ್ಚುಲಿ ಬರೀತಾರೆ.
ಓಕೆ
ಸೊ ಅಪ್ಪನೂ ಆ ಲಿರಿಕ್ಸ್ ಎಲ್ಲ ಚೇಂಜ್ ಮಾಡಿ ಬರೆಯೋದನ್ನು ಕೂಡ ನಾನು ಹಾಡ್ತಾ ಇರ್ತೀನಿ. ಸೊ ಸೋಷಿಯಲ್ ಮೀಡಿಯಾ ಕೂಡ ನನ್ನ ಟ್ಯಾಲೆಂಟ್ನ ಪ್ರಮೋಟ್ ಮಾಡ್ಕೊಳ್ಳೋಕ್ಕೆ ಒಂದು ಹೆಲ್ಪ್ ಮಾಡ್ತಾ ಇದೆ. ನನ್ನ ಪೇಜ್ ಲೈಕ್ ಮಾಡಿದ್ರೆ ಮೋರ್ ಅಪ್ಡೇಟ್ಸ್ ಗೊತ್ತಾಗುತ್ತೆ.
ಸೊ ಅನುಷಾ, ಈಗ ಸಾಕಷ್ಟು ಹವಾ ಕ್ರಿಯೇಟ್ ಮಾಡಿರುವಂಥ ಸಾಂಗ್ ಅಂದ್ರೆ ಕಿರಿಕ್ ಪಾರ್ಟಿ ಸಿನಿಮಾದ ಬೆಳಗೆದ್ದು. ಸೊ ಆ ಹಾಡನ್ನ ಕೊನೆಯದಾಗಿ ನಮಗೋಸ್ಕರ ಹಾಡ್ತೀರಾ ಅಂತ?
ಬೆಳಗೆದ್ದು ಯಾರ ಮುಖವ ನಾನು ನೋಡಿದೆ, ಅಂದಾನೋ ಅದೃಷ್ಟನೋ ಮುಂದೆ ಕುಂತಿದೆ, ದುಗಳಬ್ಬೇರು ಯಾವ ಕಮೂನು ನದೇಡಿನೋ ನೋದಮ್ಮ ನೃಷ್ಟದು ಅದೇ ಮುದೇತಿಕು ನನ್ನಿಡಂಕ ಸುನಕ ಕಾಬ್ಲಟವೈ ಗಾಯಿಣ ಬದೇಗಿವ ನನ್ನಿಲೆಮೆ ನವಕ ಯೊರೆಬ ನಮಗ ಗಾಯಿನೇ ತದೇಡಿಮೋ ಲಿನಸಾಕ ರೇ ಅರೆ ಅರೆ ಲಿಬದುಂಬ ಲೆ ಅಲೆ ಅಲ ದಿಡ್ಡಾಮು ಯೋ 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 ಚಕಳಿಗುಳ ತರೇಲ.
ಓಕೆ ಅನುಷಾ, ತುಂಬ ಚೆನ್ನಾಗಿ ಹಾಡಿದ್ರಿ. ಸೊ ನಮಗೂ ಕೂಡ ಇಷ್ಟೊತ್ತು ಸುಮಾರು ಪ್ರೇಮಿಗಳ ದಿನಾಚರಣೆಯ ಸ್ಪೆಷಲ್ ಆಗಿ ಒಂದು ಸ್ಪೆಷಲ್ ಪ್ರೋಗ್ರಾಮನ್ನು ನಡೆಸ್ಕೊಟ್ರಿ. ನಿಮ್ಮ ಫ್ಯೂಚರ್ ಪ್ರಾಜೆಕ್ಟ್ಗಳಿಗೆ ನಮ್ಮ ಕಡೆಯಿಂದ ಆಲ್ the best. ಹಾಗೆ ಇನ್ನಷ್ಟು ನಿಮ್ಮ ಕಂಠಸಿರಿಯಲ್ಲಿ ಒಳ್ಳೊಳ್ಳೆ ಸಾಂಗ್ಗಳು ಬರಲಿ ಅಂತ ನಾವು ಕೂಡ ಹಾರೈಸ್ತೇವೆ.
ಹಾಗೆ ನನಗೂ ಕೂಡ ಈ ಆಪರ್ಚುನಿಟಿ ಮಾಡಿಕೊಟ್ಟಿದ್ದಕ್ಕೆ ಸುದ್ದಿ ಟಿವಿಗೆ ಮತ್ತು ನಿಮ್ಮೆಲ್ರಿಗೂ ನನ್ನ ಕಡೆಯಿಂದ ಹಾಗೆ ನನ್ನ ಫ್ಯಾಮಿಲಿ ಕಡೆಯಿಂದ thank you so much.
Okay ವೀಕ್ಷಕರೇ, ನೀವು ಕೂಡ ಈ ಒಂದು ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿರ್ತೀರಿ ಅಂತ ನಾವು ಅಂದ್ಕೊಳ್ತೀವಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ suddi tv, ನಾವು ಸುಳ್ಳು ಹೇಳಲ್ಲ.